ವಾಲ್ಮೀಕಿ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣ ಕಾರ್ಯಕ್ರಮ. ನಮಸ್ಕಾರ, ನಾನು ಮಾಧವಿ ಲಾಖೆ, ಎಂಟಿವಿ ವೀಕ್ಷಕರಿಗೆ ಸ್ವಾಗತ. ಬೀದರ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನ ಸಸ್ತಾಪುರ ಗ್ರಾಮದ ವಾಲ್ಮೀಕಿಯ ದೇವಸ್ಥಾನದಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮತ್ತು ಕಳಸಾರೋಹಣ ಕಾರ್ಯಕ್ರಮ ಇಂದು ದಿನಾಂಕ ಐದು ನವೆಂಬರ್ ಎರಡ್ ಸಾವಿರ ಇಪ್ಪತ್ತೈದರಂದು ಜರುಗಿತು. ಇದರ ಸಾನ್ನಿಧ್ಯವನ್ನು ಶ್ರೀ ಮಾತಾದೇವಿ ಸಸ್ತಾಪುರ ವಹಿಸಿದ್ದರು. ಈ ಸಮಾರಂಭದಲ್ಲಿ ಗುರುರತ್ನಕಾಂತ್ ಶಿವಯೋಗಿಗಳು, ಘನಲಿಂಗ ರುದ್ರಮಣಿ ಶಿವಾಚಾರ್ಯರು, ಸದಾನಂದ ಅಪ್ಪಾಜಿಗಳು, ಭಾಗ್ಯವಂತಿ ದೇವಿ ಕವಡಿಯಾಳ್ ಮತ್ತು ಶರಣ ಬಳಗ ಉಪಸ್ಥಿತರಿದ್ದರು. ಉದ್ಘಾಟಕರಾಗಿ ಶರಣು ಸಲ್ಗಾರ್ ಸ್ಥಳೀಯ ಶಾಸಕರು ಆಗಮಿಸಿದ್ದರು. ಅಧ್ಯಕ್ಷತೆ ಸ್ಥಾನದಲ್ಲಿ ವಿಶ್ವನಾಥ್ ರೋಹಿಲೆ ಮತ್ತು ಮಲ್ಲಿಕಾರ್ಜುನ್ ಬೊಕ್ಕೆ ನಗರಸಭೆ ಸದಸ್ಯರು ಉಪಸ್ಥಿತರಿದ್ದರು. ಲಲಿತಾ ಬಾಬು ವಾಡಿ ಪಾಟೀಲ್, ಪ್ರಹ್ಲಾದ್ ವಾಡಿ ಪಾಟೀಲ್, ವೆಂಕಟೇಶ್ ರೋಹಿಲೆ, ಹನುಮಂತ್ ನೂಲೆ, ಬಾಬು ನೂತೆ, ಯುವರಾಜ್ ಗಿರ್ಗಂಟೆ, ಶಂಕರ್ ವಾಡಿ ಪಾಟೀಲ್ ಮತ್ತು ನಾಗನಾಥ್ ಚಾಮಲೆ ಉಪಸ್ಥಿತರಿದ್ದರು. ಚನ್ನವೀರ ಜಮಾದಾರ್ ಕಾರ್ಯಕ್ರಮವನ್ನು ನಿರೂಪಿಸಿದರು ಹಾಗೂ ತುಕಾರಾಂ ರೊಡ್ಡೆ ವಂದಿಸಿದರು. ವಾಲ್ಮೀಕಿ ಸಮಾಜದ ಹಿರಿಯ ಮುಖಂಡರು, ರಾಜಕೀಯ ಧುರೀಣರು ಹಾಗೂ ಭಕ್ತ ಸಮೂಹದವರು ಉಪಸ್ಥಿತರಿದ್ದರು. ವರದಿ ಮಾಧವಿ ಇಲಾಖೆ.
थोडं राहिलं तर राहू दे, तसं नाही. थोडं राहिलं तर राहू दे.
ಓಂ ನಮೋ ಗೋವಿಂದಾಯ, ಓಂ ನಮೋ ಹೃದಯಾಯ, ಓಂ ನಮೋ ಗಂಗಾಯ, ಓಂ ನಮೋ ಶಂಕರಾಯ, ಓಂ ಓಂ ನಮೋ ಗೋವಿಂದಾಯ, ಓಂ ನಮೋ
पोतं घ्या, पोतं पोतं घेऊन बसा.